ಅಲ್ರೆ ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಈಗ ಆ ಘಟನೆ ಬಂದು ಎಲ್ಲಿ ಯಾವ ನಿಲುವಲ್ಲಿದೆ ಸರ್?
ಸರ್, ಅಲ್ರೆ ಗ್ರಾಮದ್ದು ಈಗ ನನ್ನ ಪ್ರಕಾರ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿನ ಆಗ್ತಾ ಇದೆ. ಈಗ ಹದಿನೈದನೇ ತಾರೀಕು ಘಟನೆ ನಡೆದಂಥದ್ದು. ಅಲ್ಲಿಂದವರೆಗೂ ಇಲ್ಲಿವರೆಗೂ ಕೂಡ ಇವನ್ ಇವತ್ತಿನ ಗಂಟನೂ ಕೂಡ ನಿರಂತರವಾಗಿ ಪೊಲೀಸ್ನವ್ರು ಏನ್ ತನಿಖೆ ಮಾಡ್ಬೇಕು ಅಂತ ಮಾಡ್ಕೊಬೋದಿದ್ದಾರೆ. ಒಂದು ವಾತಾವರಣ ಇದೆ ಈ ಒಂದು ಪ್ರಕರಣದಲ್ಲಿ. ಈ ಒಂದು ಪ್ರಕರಣ ಘಟನೆ ನಡೆದಂತ ಹದಿನೈದನೇ ತಾರೀಕು ಏನ್ ಘಟನೆ ನಡೆಯುತ್ತೆ, ಆ ಸಮಯದಲ್ಲಿ ಒಂದು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಮಾಧ್ಯಮದಲ್ಲಿ ಒಂದು ಸುದ್ದಿ ಮಾಡ್ತಾರೆ. ಪ್ರಕರಣದಲ್ಲಿ ಇದ್ದಂತ ಒಬ್ಬ ಆರೋಪಿ ಯಾರು ಇರ್ತಾರೆ, ಅವ್ರ ನಾಯಕ ಅಂತಕ್ಕಂಥ ವ್ಯಕ್ತಿ ತಾವ್ ನೋಡ್ತಾ ಇರ್ಬೋದು ಇಲ್ಲಿ. ಆತ ತನಿಖೆನಲ್ಲಿದ್ದವನು ಈಗ ಮೈಸೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರತ್ಯಕ್ಷ ಹೊಟ್ಟೆಗೆ ಏನೋ ಗಾಜಿನ ಪೀಸ್ ಕುಯ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ ಬರ್ತದೆ. ಇದೊಂದು ಸುದ್ದಿ ಆಗುತ್ತೆ. ಈಗ ಮೊನ್ನೆ ದಿನ ಗ್ರಾಮಸ್ಥರುಗಳೆಲ್ಲ ಸೇರಿ ಒಂದು ಹೋರಾಟ ಮಾಡ್ಬೇಕು ಅಂತ ಹೇಳಿ ನಾವು ಒಂಬತ್ತನೇ ತಾರೀಕಿಗೆ ದಿನಾಂಕ ನಿಗದಿ ಮಾಡಿರ್ತೀವಿ. ಮಾನ್ಯ ಎಸ್ ಪಿ ಅವರು ನಾವು ಸ್ವಲ್ಪ ಕಾಲಾವಕಾಶ ಬೇಕು ಅಂತೇಳಿ ಅವರು ಮತ್ತೆ ಡಿ ಎಸ್ ಪಿ ಅವರು, ಇನ್ಸ್ಪೆಕ್ಟರ್ ಇವ್ರುಗಳು ಗ್ರಾಮಸ್ಥರ ಮತ್ತೆ ನಾವು ಕೂಡ ಎಸ್ ಪಿ ಆಫೀಸ್ ಹೋಗಿರ್ತೀವಿ, ಅಲ್ಲೂ ಕೂಡ ಒಂದಷ್ಟು ಕಾಲಾವಕಾಶ ಇರಲಿ ಅಂತೇಳಿ ಕೇಳೋದಕ್ಕೆ ಆಯ್ತು ಅಂತೇಳಿ ನಾವು ಅವತ್ತಿನ ದಿನ ಏನು ಒಂಬತ್ತನೇ ತಾರೀಕಿದ್ದಂತ ಒಂದು ಹೋರಾಟನ ಕೈಬಿಟ್ಟಿರ್ತೀವಿ. ಮೊನ್ನೆ ದಿನ ಹೋರಾಟ ಮಾಡಬೇಕು, ಹದಿನಾಲ್ಕನೇ ತಾರೀಕಿಗೆ ದಿನ ನಿಗದಿ ಮಾಡಿ ಗ್ರಾಮಸ್ಥರೆಲ್ಲ ಹೋರಾಟ ಮಾಡ್ಬೇಕು ಅಣ್ಣ ಅಂತೇಳಿ ಒಂದು ದಿನಾಂಕನ ನಿಗದಿ ಮಾಡಿ ನಾವು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಈ ದಿನ ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಏನ್ ನಾಮಫಲಕ ಸೂಚಿಸಿದ್ದಾರೆ ಆ ಒಂದು ಸ್ಥಳ ವೃತ್ತದಲ್ಲಿ ಮತ್ತೆ ಆ ಸೇತುವೆ ಆ ಸ್ಥಳದಲ್ಲಿ ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿ ನಾವು ಹಮ್ಮಿಕೊಂಡಿದ್ದು. ಒಂದು ಪ ಮಾಧ್ಯಮಗೋಷ್ಠಿಯನ್ನ ಗ್ರಾಮದ ವತಿಯಿಂದ ಮಾಡದ ನಂತರ ಅಂತಂದ್ರೆ ಅವತ್ತಿನ ದಿವಸದಲ್ಲಿ ಒಂದು ಪತ್ರಿಕಾ ಸ್ಟೇಟ್ಮೆಂಟ್ ಬರ್ತದೆ ಮಾನ್ಯ ಎಸ್ ಪಿ ಅವರಿಂದ. ಅದರಲ್ಲಿ ಏನಪ್ಪ ಅವರು ನೀಟಾಗಿ ತಿಳಿಸಿದ್ದಾರೆ ಅಂತಂದ್ರೆ, ಈ ಒಂದು ಪ್ರಕರಣ ಏನಿತ್ತು, ಅಲ್ರೆ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೋರ್ಡ್ಗೆ ಒಂದು ಮಣ್ಣನ್ನ ಬಳದು ಅವಮಾನ ಮಾಡಿದ್ರು. ಆ ವಿಚಾರದಲ್ಲಿ ಆ ಮೂರ್ತಿ ಅಂತಕ್ಕಂಥ ಒಬ್ಬ ಎಸ್ ಡಿ ಎ ಅವನು ಕೂಡ ಅದರಲ್ಲಿ ಭಾಗಿಯಾಗಿದ್ದ. ಹಾಗಾಗಿ ಅವನು ತಲೆ ಮರೆಸ್ಕೊಂಡಿದ್ದ. ಅವರಿಗೆ ನಾವು ಒಂದು ನೋಟಿಸ್ ಇಶ್ಯೂ ಮಾಡಿಸಿದ್ದು. ತಹಸೀಲ್ದಾರ್ ದಂಡಾಧಿಕಾರಿಗಳಿದ್ದಾರೆ, ಅವ್ರ ಕಡೆಯಿಂದ ನಾವು ನೋಟಿಸ್ ಇಶ್ಯೂ ಮಾಡಿದ್ದು. ಆದ್ರೂ ಕೂಡ ಅವರು ಬಂದಿರಲಿಲ್ಲ. ಮತ್ತೆ ವಿಚಾರಣೆ ಹೋಗುದು ಆಗ್ಲೂ ಬಂದಿರಲಿಲ್ಲ. ಈಗ ಆತನ ನಾವು ಬಂಧಿಸಿದೀವಿ ಅಂತೇಳಿ ಒಂದು ಪೇಪರ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಆತ ಭಾಗಿಯಾಗಿದ್ದ ಅಂತ ಒಂದು ಅಂಶನ ಏನ್ ಹೇಳ್ತಾ ಇದಾರೆ, ಅದ್ರಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂತ ವಿಚಾರ ಇದು. ಭಾಗಿಯಾಗಿದ್ದ ಅಂತಂದ್ರೆ ಹಂಗಾರೆ ಇನ್ನೂ ಎಷ್ಟು ಜನ ಇದ್ರು ಅನ್ನೋಂಥದ್ದು ಒಂದು ಪ್ರಶ್ನೆ. ಎಷ್ಟು ಜನ ಇದ್ರು ಅವ್ರ ಜೊತೆ? ಈಗ ಅವ್ರನ್ನ ಅರೆಸ್ಟ್ ಮಾಡಿದೀರಿ, ಅವರಿಂದ ಏನ್ ವಿಚಾರಣೆಗಳನ್ನ ಅವರು ತಗೊಂಡಿದ್ದಾರೆ? ಆತನ ಒಂದು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಬೇರೆ ಇನ್ನೂ ಎಷ್ಟು ಜನ ಇದ್ರು ಅದ್ಯಾವುದು ಗೊತ್ತಿಲ್ಲ. ಒಂದಷ್ಟು ತನಿಖೆ ಆಗ್ಬೇಕಾಗಿದೆ ಇನ್ನು ಪೊಲೀಸವ್ರ ಕಡೆಯಿಂದ. ಮತ್ತೆ ಬಂಧಿಸಿದಂತ ಈ ವ್ಯಕ್ತಿಗೆ ಇವತ್ತು ಕೃತ್ಯ ಮಾಡ್ಲಿಕ್ಕೆ ಏನ್ ಆತ ದ್ವೇಷ ಏನಿತ್ತು? ಆತ ಕೂಡ ಸರ್ಕಾರಿ ಅಧಿಕಾರಿ ಇದ್ದಾನೆ. ಆತನಿಗೆ ಬಾಬಾ ಸಾಹೇಬ್ರ ಒಂದು ನಾಮಫಲಕದ ಬೋರ್ಡ್ ಮೇಲೆ ಏನು ಅಷ್ಟು ದ್ವೇಷ ಏನಿತ್ತು ಅಂತಕ್ಕಂಥದ್ದು ಕೂಡ ತನಿಖೆ ಆಗ್ಬೇಕು. ಬಟ್ ಎಲ್ಲ ಒಂದ್ ಕಡೆ ಇದನ್ನ ನಾವು ಖುಷಿ ಪಡ್ಬೇಕು ಈ ಒಬ್ಬ ವ್ಯಕ್ತಿನ ಹಿಡಿದಿರೋದ್ರಲ್ಲಿ. ಯಾಕೆಂತಂದ್ರೆ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಾವು ಮಾತಾಡ್ತೇವೆ ಅಂತಂದ್ರೆ ಇನ್ನು ಹಲವಾರು ಕಡೆ ನಡೆದಂತ ಪ್ರಕರಣಗಳೆಲ್ಲೂ ಈ ರೀತಿಯ ಒಂದು ತಿರುವು ತಗೊಂಡೇ ಇಲ್ಲ. ಅಂದ್ರೆ ಯಾರನ್ನೋ ಒಬ್ಬನ್ ಬಂಧಿಸೋದಾಗ್ಲಿ ಇನ್ನೊಂದಾಗ್ಲಿ ನಡೆದಿಲ್ಲ. ಈ ಒಂದು ಅಲ್ರೆ ಗ್ರಾಮದ ವಿಚಾರದಲ್ಲಿ ಬಂಧಿಸಿದ್ದಾರೆ, ಅದಕ್ಕೆ ನಮ್ಗೆ ಬಹಳ ಸಂತೋಷ ಇದೆ. ಪೊಲೀಸರ ಅಧಿಕಾರಿಗಳು ಒಂದು ತನಿಖೆ ಏನಿದೆ ಅದಕ್ಕೆ ನಾವು ಗೌರವ ಕೊಡ್ತೀವಿ. ಆದ್ರೆ ತಾವು ಕೊಡ್ತಾ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಅಲ್ಲೇ ಗೊಂದಲ ಇದೆ.
ಈಗ ಹಿಡಿದಿರ್ತಕ್ಕಂಥ ಎಸ್ ಡಿ ಎನ ತಾವಿನ್ನೂ ನ್ಯಾಯಾಲಯದ ಮುಖಾಂತರ ತಾವು ಕೇಳಿ ಪರ್ಮಿಷನ್ ತಗೊಂಡು ಇನ್ನೊಂದಷ್ಟು ದಿನ ಎನ್ಕ್ವೈರಿ ಮಾಡ್ಬೋದು. ಅವ್ರು ವಿಚಾರಣೆಗೆ ನಮಗ್ ಬೇಕು ಅಂತ ಹೇಳಿ ಕೋರ್ಟಿಂದ ಪರ್ಮಿಷನ್ ತಗೊಂಡು ಅದನ್ನ ಮತ್ತೆ ಎನ್ಕ್ವೈರಿ ಮಾಡ್ಲಿ. ಇನ್ನೂ ಅವರ ಜೊತೆ ಯಾರಿದ್ರು, ಅವ್ರಿಗೆ ಯಾರು ಈ ಒಂದು ಕೃತ್ಯ ಮಾಡ್ಲಿಕ್ಕೆ ಹುನ್ನಾರ ಮಾಡಿದಂಥದ್ದು ಏನಿತ್ತು, ಇಲ್ಲ ಯಾರಾದ್ರೂ ಬ್ಯಾಕ್ ಬೋನ್ ಆಗಿ ನಿಂತು ಅವ್ರಿಗೆ ಏನಾದ್ರು ಹೇಳ್ಕೊಟ್ರ, ಈ ರೀತಿ ವಿಚಾರಗಳು ಕೂಡ ನಮ್ಮಲ್ಲಿ ಗೊಂದಲ ಮೂಡಿಸ್ತದೆ. ಯಾಕಂದ್ರೆ ಏನಾಗ್ಬಿಡ್ತದೆ ಅಂದ್ರೆ ಈಗಿನ ಒಂದು ಇತ್ತೀಚಿನ ದಿನಗಳಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹಲವು ಬಾರಿ ಎಲ್ಲೋ ಒಂದ್ ಕಡೆ ಬಾಬಾ ಸಾಹೇಬ್ರಿಗಾಗ್ಲಿ ಇಲ್ಲ ರಾಷ್ಟ್ರೀಯ ನಾಯಕರುಗಳಿಗಾಗ್ಲಿ ಯಾವ್ದೋ ಒಂದು ವಿಚಾರ ಘಟನೆ ಏನೋ ನಡೀತು, ಇಲ್ಲ ದಲಿತ ಸಮುದಾಯದ ಯಾವ್ದೋ ವ್ಯಕ್ತಿಗೆ ಅನ್ಯಾಯ ಆಯ್ತು ಅಂದಾಗ ಒಂದು ಪ್ರತಿಭಟನೆಯನ್ನ ಮಾಡ್ತೀವಿ, ಆ ಮನವಿಯನ್ನ ಸಲ್ಲಿಸ್ತೀವಿ. ಅವತ್ತಿಲ್ಲ ಇಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು ಏನಾಯ್ತು ಅಂತಕ್ಕಂಥದ್ದು ಫಾಲೋ ಅಪ್ ಇರಲ್ಲ, ಇಲ್ಲ ಅದರಿಂದ ನ್ಯಾಯ ಸಿಕ್ಕಿದಂತ ವಿಚಾರಗಳನ್ನು ಕೂಡ ಬೆಳಕಿಗೆ ಬರಲ್ಲ. ಎಲ್ಲೋ ನೂರಲ್ಲಿ ಒಂದು ಹತ್ತು ಮಾತ್ರ ಬೆಳಕಿಗೆ ಬರ್ತವೆ. ಎಸ್, ಈ ರೀತಿ ತನಿಖೆ ನಡೆದಿತ್ತು, ಹಿಂಗಾಗೈತೆ, ಈ ರೀತಿ ಆರೋಪಿನ ಬಂಧಿಸಿದ್ವಿ ನಾವು ಅಂತಕ್ಕಂಥದ್ದು. ಈ ವಿಚಾರದಲ್ಲೂ ಆ ರೀತಿ ಎಲೆಮರೆಕಾಯಿ ಆಗೋದು ಬೇಡ. ಮುಕ್ತವಾದಂತ ತನಿಖೆ ನಡೆದಿ ಏನು ತಪ್ಪಿತಸ್ಥರಿದ್ದಾರೆ ಅವುಗಳನ್ನ ಕಾನೂನಿನ ಚೌಕಟ್ಟಿಗೆ ಒಪ್ಪಿಸ್ಬೇಕು. ಅದು ಯಾರಾದ್ರೂ ಆಗಿರ್ಲಿ, ಅದು ಯಾವ ಸಮುದಾಯದ ವ್ಯಕ್ತಿ ಆದ್ರೂ ಸರಿ, ಯಾರ ಒಂದು ವಿಚಾರದಲ್ಲಿ ಭಾಗಿಯಾಗಿರ್ತಾರೆ ಆ ವ್ಯಕ್ತಿಗಳನ್ನ ಅವರು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಬಂಧಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ಕೋತೀನಿ. ಮತ್ತೆ ಈ ಒಂದು ತನಿಖೆಯ ಒಂದು ವಿಚಾರದಲ್ಲಿ ಮನೆ ಯಾರು ನಮ್ಮ ನಂಜನಗೂಡು ತಾಲೂಕು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು ಕೂಡ ಪೊಲೀಸ್ ಇಲಾಖೆ ಅವರಿಗೆ ನಿರಂತರವಾಗಿ ಸಂಪರ್ಕದಲ್ಲಿದೆ ಅಂತ ನಾವು ಖುದ್ದಾಗಿ ಅವ್ರ ಹತ್ರ ಮಾತಾಡಿದಾಗ ಹೇಳಿರ್ತಾರೆ. ಅವ್ರಿಗೂ ಕೂಡ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಬಟ್ ಇದ್ರ ಜೊತೆಗೆ ಏನೀಗ ಇನ್ನು ಉಳಿದಂತ ಆರೋಪಿಗಳು ಯಾರು ತಾವೇ ತೋರಿಸಿದ್ರಿ ಅಲ್ಲಿ ಭಾಗಿಯಾಗಿದ್ರು ಅಂದ್ಬಿಟ್ಟು ಇನ್ನು ಮಿಕ್ಕವ್ರು ಯಾರಿದ್ದಾರೆ, ಉಳಿದಂತ ಆರೋಪಿಗಳನ್ನ ಈ ಕೂಡಲೇ ಅತಿ ಶೀಘ್ರದಲ್ಲಿ ಬಂಧಿಸಬೇಕು. ಯಾಕಂದ್ರೆ ತಾವು ಆಲ್ರೆಡಿ ತಾವು ನಮ್ಮ ಒಂದೇನು ಸಮಯ ಕಾಲಾವಕಾಶಗಳನ್ನ ಕೇಳಿದ್ರಿ, ಆ ಸಮಯ ಕಾಲಾವಕಾಶಗಳು ತಾವು ಕೂಡ ನಮ್ಗೊಂದು ಗೌರವ ಸ್ಥಾನದಲ್ಲಿ ಇಟ್ಟು ಆ ಒಂದು ಸ್ಥಳಕ್ಕೆ ನಾವು ಗೌರವಿಸಿ ಹೋರಾಟ ಮಾಡ್ತಕ್ಕಂಥದ್ದನ್ನ ಕೈ ಬಿಟ್ಟಿದ್ವಿ. ಬಟ್ ಮುಂದಿನ ದಿವಸದಲ್ಲಿ ಒಂದು ವಿಚಾರವಾಗಿ ಏನೋ ನಡೆಯಿಲ್ಲ ಅಂತಂದ್ರೆ ನಾವು ಅಲ್ರೆ ಗ್ರಾಮ ಚಾಲೋ ಕರೆ ಕೊಡ್ತೀನಿ, ಅಲ್ರೆ ಗ್ರಾಮದಲ್ಲೇ ಹೋರಾಟ ಮಾಡ್ತೀನಿ. ಯಾಕಂದ್ರೆ ನಾವು ಒಂಬತ್ತು ತಾರೀಕು ನಾನು ಅಲ್ರೆ ಗ್ರಾಮದಲ್ಲೇ ಹೋರಾಟ ಮಾಡ್ಬೇಕಂತ ಹೇಳಿ ನಾನು ಸೂಚಿಸಿದ್ದು. ಘಟನೆ ನಡೆದಿರೋ ಸ್ಥಳದಲ್ಲೇ ಪ್ರಶ್ನೆ ಮಾಡ್ಬೇಕು. ಎಲ್ಲ ಒಬ್ಬರನ್ನ ಪಕ್ಕದಲ್ಲಿ ಡಿ ಸಿ ತಾವು ಜಿಲ್ಲಾಧಿಕಾರಿ ತಾವು ಬರ್ಲಿ ಗ್ರಾಮಕ್ಕೆ, ಅವ್ರದ್ದೇ ಅವ್ರಿಗೆ ಸೇರ್ತಕ್ಕಂಥ ಒಂದು ಗ್ರಾಮಗಳದು ತಾಲೂಕು ದಂಡಾಧಿಕಾರಿ ಗ್ರಾಮಕ್ಕೆ ಬಂದ್ರೆ ಏನಾಗ್ಬಿಡ್ತಾರೆ, ಬರ್ಲಿ ಅಲ್ಲಿಗೆ ಬಂದು ಅವ್ರು ಏನ್ ತನಿಖೆ ಏನ್ ಮಾಡಿದಾರೆ ಆ ವರದಿನ ಬೇಕಾದ್ರೆ ಕೊಡ್ಲಿ ಅವ್ರು ಇನ್ನು ಉಳಿದಂತದ್ದು ಅಂತ ಹೇಳಿ ಇವತ್ತು ಒಂದು ಪ್ರತಿಭಟನೆ ನಂಬ್ಕೊಂಡಿದ್ರು. ಮತ್ತೆ ಈಗೇನ್ ಹೇಳ್ದೆ ನಾನು, ಈ ಒಂದು ಪೇಪರ್ ಸ್ಟೇಟ್ಮೆಂಟ್ ಒಂದು ಗೊಂದಲದ ವಾತಾವರಣ ಬಂಧಿಸಿದ್ದಾರೆ, ಮತ್ತೆ ಯಾಕೆ ನೀವು ಪ್ರತಿಭಟನೆ ಮಾಡ್ತೀರಿ, ಈ ರೀತಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಇಲ್ಲಿ ನಾವು ಸೂಕ್ಷ್ಮ ಗಮನಿಸ್ಬೇಕು ಅಂತ ಹೇಳಿದ್ದೆ ನಾನು ಅದಕ್ಕೆ ಬರ್ಲಿಕ್ಕೆ. ಯಾಕಪ್ಪ ಅದು ಅಂತಂದ್ರೆ ಬಂಧಿಸಿದಾರೆ ಸರಿ, ನಾವು ಒಪ್ಕೋತೀವಿ, ಅದನ್ನ ನಾವು ಗೌರವಿಸ್ತಾ ಇದೀವಿ, ನಾವು ಅದೇನು ತಪ್ಪಾಗೇನು ಹೇಳ್ತಾ ಇಲ್ಲ. ಆದ್ರೆ ಈತ ಭಾಗಿಯಾಗಿದ್ದ ಅಂತಂದ್ಮೇಲೆ ಇನ್ನೊಂದಷ್ಟು ಜನ ಇರ್ಬೇಕಲ್ವೇ, ಮಾಡಿದ್ದ ಅನ್ನೋದಕ್ಕೂ ಭಾಗಿಯಾಗಿದ್ದ ಅನ್ನೋದಕ್ಕೂ ವ್ಯತ್ಯಾಸ ಇದೆ. ಮತ್ತೆ ಅವ್ರು ಯಾರೋ ಪೇಪರ್ ಅವ್ರು ಹಾಕಿದ್ದಾರೆ, ಪಾಪ ಅವರು ಮೇನ್ ಹೆಡ್ಲೈನ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಅಂಬೇಡ್ಕರ್ ಚಿತ್ರಕ್ಕೆ ಅಪಮಾನ ಮಾಡಿದವನ ಸೆರೆ ಅಂತ ಹಾಕಿದ್ದಾರೆ ಹೆಡ್ಲೈನ್ ಅಲ್ಲಿ. ಇದು ಪೇಪರ್ ಸ್ಟೇಟ್ಮೆಂಟ್ ಆದ್ರೆ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳದ್ದು ಒಂದು ಐಡಿ ಇದೆ, ಸೋಷಿಯಲ್ ಮೀಡಿಯಾ ಐಡಿ ಬರ್ತದೆ, ಮೈಸೂರು ಡಿಸ್ಟ್ರಿಕ್ಟ್ ಪೊಲೀಸ್ ಅಂತ ಹೇಳಿ. ಆ ಐಡಿನಲ್ಲೂ ಕೂಡ ಇದು ಪೊಲೀಸ್ ಇಲಾಖೆಯಿಂದ ಹಾಕೊಂಡಿರ್ತಕ್ಕಂಥದ್ದು ಒಂದು ಪತ್ರಿಕಾ ಪ್ರಕಟಣೆ.
ಯಾಕಂದ್ರೆ ಪತ್ರಿಕೆ ಅವ್ರು ಇವಾಗ ಏನೋ ಒಂದು ಹೆಡ್ಲೈನ್ ಹಾಕ್ಬೇಕು, ಹಂಗಾಗಿ ಅವ್ರು ಹಾಕಿದ್ದಾರೆ. ಬಟ್ ಅವನೇ ಮಾಡ್ದ ಅನ್ನೋದು ಬೇಕಲ್ಲ. ಅವನ್ನ ಇನ್ನೂ ಇಷ್ಟು ಬೇಗ ಏನೋ ಬೇಲಾಗಿದೆ ಆಗೈತೆ, ಊಹಾಪೋಹ ಇದೆ. ಊಹಾಪೋಹಗಳನ್ನ ನಾವು ನಂಬಲ್ಲ. ಸೂಕ್ತವಾದಂತ ತನಿಖೆ ಆಗ್ಲಿ, ಯಾರು ಆರೋಪಿಗಳಿದ್ದಾರೆ ಅವ್ರುಗಳಿಗೆ ವಿತೌಟ್ ಏನು. ಮತ್ತೆ ನಮ್ಮ ಲಾಯರ್ಗಳು ಲಾಯರ್ಗಳಿಗೂ ನಾವು ಮನವಿ ಮಾಡ್ಕೋತೀವಿ. ರಾಷ್ಟ್ರೀಯ ನಾಯಕರುಗಳು ನಮ್ಮ ಬಾಬಾ ಸಾಹೇಬ್ರವ್ರನ್ನ ಅವ್ರುಗಳು ಕೂಡ ಅತಿ ಹೆಚ್ಚಿನಿಂದ ಒಂದು ಗೌರವಿಸ್ತಾರೆ. ಅವ್ರುಗಳಿಗೆ ಯಾರು ಕೂಡ ವಕಾಲತ್ ಹಾಕ್ದೆ ಒಂದಷ್ಟು ಕಾಲಾವಕಾಶ ಇರಲಿ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ರಾಷ್ಟ್ರೀಯ ನಾಯಕರಿಗೆ ಅವಮಾನ ಮಾಡಿದ್ರೆ ಯಾವ ರೀತಿ ಶಿಕ್ಷೆ ಇರ್ತದೆ ಅಂತಕ್ಕಂಥದ್ದು ಅವ್ರಿಗೂ ತಿಳಿಬೇಕಲ್ವ. ಹಾಗಾಗಿ ಅವ್ರಿಗೂ ಅವ್ರಿಗೂ ಪರವಾಗಿ ವಕಾಲತ್ ಹಾಕುವಂಥದ್ದು ಇನ್ನೊಂದು ಈ ತರದ್ದು ಇಲ್ಲದೆ ಹೋದಾಗ ಒಂದಷ್ಟು ದಿನ ಸಾರಿ ಒಂದಷ್ಟು ದಿನಗಳ ಕಾಲ ಅವರು ಕಸ್ಟಡಿನಲ್ಲಿ, ಅಂದ್ರೆ ಪೊಲೀಸ್ ಒಂದು ಸುಪರ್ದಿನಲ್ಲಿ, ಜೈಲಿನಲ್ಲಿ ವಾಸ ಮಾಡಿದಾಗ ಅವ್ರಿಗೂ ಅರಿವಾಗಿ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಂತಾಗ ಎಲ್ಲರೂ ಎಲ್ಲರೂ ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ರಾಷ್ಟ್ರೀಯ ನಾಯಕರು, ಬರೀ ಒಂದು ಜನಾಂಗಕ್ಕೆ ಸೀಮಿತವಾದಂತವ್ರಲ್ಲ ಬಾಬಾ ಸಾಹೇಬ್ರು. ಅದನ್ನ ಯಾರೋ ರಾಜಕಾರಣಿಗಳು ಇಲ್ಲ ಇನ್ನಿತರ ಯಾರೋ ಕಿಡಿಗೇಡಿಗಳನ್ನ ಅವ್ರು ಒಂದ್ ವರ್ಗಕ್ಕೆ ಮಾಡಿ ಬಿಟ್ಬಿಟ್ಟಿದ್ದಾರೆ. ಬಟ್ ಅವ್ರುಗಳು ಮಾಡ್ತಾರೆ ಅಂತಕ್ಕಂಥದ್ನ ನಮ್ಮ ಸಮುದಾಯದವ್ರು ಏನ್ ದಲಿತ ಸಮುದಾಯದವ್ರು ಅದನ್ನ ಅವ್ರ ತಲೆಯಿಂದ ತಗೊಳ್ಬೇಕು. ನಾನ್ ಬಿಜೆಪಿ ಇದ್ದೀನಿ, ಕಾಂಗ್ರೆಸ್ ಆಡಳಿತದಲ್ಲಿದೆ, ನಾನೇ ಹೋಗ್ಬೇಕು ಪ್ರಶ್ನೆ ಮಾಡ್ಬೇಕೀಗ? ಇಲ್ಲ ಕಾಂಗ್ರೆಸ್ ಇವರು ಬಿಜೆಪಿ ಆಡಳಿತದಲ್ಲಿದೆ, ನಾವು ಕಾಂಗ್ರೆಸ್ ಅಪೋಸಿಟ್ ಪಾರ್ಟಿಲಿ ಇದೀವಿ, ನಾವು ಹೋಗೋದ್ ಬೇಡ, ಇದನ್ನ ನಮ್ಮಲ್ಲಿ ಬಿಡ್ಬೇಕು. ನಿಮ್ಗಲ್ಲಿ ಕೊಟ್ಟಿರೋದ್ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ನಿಮ್ಗೆ ಮೋರ್ಚ್ಗಳು ಮಾತ್ರ ಸೀಮಿತ. ಎಸ್ ಸಿ ಮೋರ್ಚೆ ಪ್ರಾದೇಶಿಕದಲ್ಲಿ ನಿಮ್ಗೆ ಯಾವ ಪೋಸ್ಟ್ ಕೊಡಲ್ಲ ಅವರು. ಅಬಾಬಾ ಅಂತಂದ್ರೆ ನಿಮ್ಮನ್ನ ಗ್ರಾಮ ಪಂಚಾಯತಿ ಸದಸ್ಯ ಮಾಡ್ಕೊಬೋದು, ಇಲ್ಲ ಅಂತಂದ್ರೆ ನಗರದಲ್ಲಿ ಯಾವ್ದಾರು ಒಂದು ಎಸ್ ಸಿ ಮೋರ್ಚು, ಇಲ್ಲ ಎಸ್ ಟಿ ಮೋರ್ಚು, ಇಲ್ಲ ಅಲ್ಪಸಂಖ್ಯಾತರ ಘಟಕ ಇಂಥವನ್ನೇ ಮಾಡ್ಬಿಟ್ಟು ಕೊಟ್ಟರೆ ಹೊರತು ಪ್ರಾದೇಶಿಕವಾಗಿ ಕೊಡಲ್ಲ ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ತಿಳಿಸ್ ನೀಟಾಗಿ. ಹಂಗಾಗಿ ಇದರಿಂದ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಮುಖಂಡರುಗಳು ಕೂಡ ಎಲ್ಲೋ ಒಂದ್ ಕಡೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ಕೂಡ ಒಂದು ನಿಲುವಿನಲ್ಲಿ ಏಕ ಒಂದ್ ಏನ್ ಒಂದು ಧ್ವಜ ಇಟ್ಕೊಂಡು ಇಲ್ಲ ಒಂದು ಅಜೆಂಡಾ ಇಟ್ಕೊಬೇಕು. ಲೆಜೆಂಡರ್ ತುಂಬಾ ಇದಾರೆ ನಮ್ಮಲ್ಲಿ, ಅಜೆಂಡಾ ಇಲ್ಲ ಅಷ್ಟೇ. ಅಜೆಂಡಾ ಇಟ್ಕೊಂಡು ಹೋದ್ರೆ ಎಲ್ಲಾ ಲೆಜೆಂಡ್ರು ಲೀಡರ್.